ಈ ಅತ್ಯಂತ ಭಾವಪೂರ್ಣ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥ ಶ್ರೀ ಬಿ ನಾಗರಾಜ್ ಅವರೇ, ಹಾಗೂ ಇಷ್ಟು ಸಮಯ ತಮ್ಮ ಅದ್ಭುತ ವಾಗ್ಝರಿಯಿಂದ ನಮ್ಮನ್ನು ಮುಳುಗಿಸಿ ತೇಲಿಸಿದಂಥ ನಮ್ಮ ಕಾಲದ ಅತ್ಯಂತ ಬುದ್ಧಿವಂತ ಕ್ರಿಯಾಶೀಲ ಬುದ್ಧಿಜೀವಿಗಳೇ, ಬುದ್ಧಿಜೀವಿ ಎನ್ನುವಂಥದ್ದನ್ನು ನಾನು ಚಕ್ರವರ್ತಿ ಸೂಲಿಬೆಲೆಗಳಿಗೆ ಅಥವಾ ಹರೀಶ್ ಅವರಿಗೆ ಅಥವಾ ನಮ್ಮ ಬೆಳವಾಡಿ ಮಂಜುನಾಥ್ ಅವರಿಗೆ ಹೇಳಿದಾಗ ಅರ್ಥವೇ ಬದಲಾವಣೆ ಆಗತ್ತೆ. ಇದು ಒಂದು ರೀತಿ ನನ್ನ ಭಾಗ್ಯ. ನಾನು ಕನ್ನಡದ ಒಬ್ಬ ಬಹಳ ಅದೃಷ್ಟಶಾಲಿ ಲೇಖಕ. ಇಂಥ ಓದುಗರ ಪ್ರೀತಿಯನ್ನ, ಬುದ್ಧಿಶಾಲಿಗಳ ಮೆಚ್ಚುಗೆಯನ್ನ ಪಡೆದಿರುವಂಥ ಕೃತಿಗಳನ್ನ ಬರೆದಿದ್ದೀನಿ ನಾನು ಅನ್ನೋದೇ ನನಗೆ ನೆನಪಿನಲ್ಲಿಲ್ಲ. ಇವರೆಲ್ಲ ಇವಾಗ ಜ್ಞಾಪಿಸಿದಾಗ ನಾನೇ ಇದನ್ನು ಬರೆದಿದ್ದೀನಿ ನಾನು ಅಂತ ಒಂದು ಅಯೋಮಯ ಸ್ಥಿತಿಗೆ ನಾನು ಹೋಗಿದ್ದೆ. ಇದರಲ್ಲಿ ಇಷ್ಟಿದೆಯಾ ಅಂತ. ಕಾರಣ ಇಷ್ಟೇ, ಅಜೇಯ ಬಿಡುಗಡೆ ಸಮಯದಲ್ಲೂ ನಾನು ಹೇಳಿದ್ದೆ ಸ್ಪಷ್ಟವಾಗಿ ವೇದಿಕೆಯಲ್ಲಿ, ನಾನು ನಿಮಿತ್ತ ಮಾತ್ರ, I am only instrumental. ಯಾವುದೋ ಒಂದು ಶಕ್ತಿ ನನ್ನಲ್ಲಿ ಬರೆಸಿದೆ ಇದು. ಈ ಭಾವನೆ ನಾನು ಇಟ್ಕೊಂಡಿರೋದ್ರಿಂದ ಅಲ್ಲಿ ನನಗೆ ಸನ್ಮಾನ ಮಾಡಿದಾಗಲೂ ನಾನು ಮೇಲೆ ಕೇಳಲಿಲ್ಲ ಅಥವಾ ಕೆಳಗೆ ಕೀಳಿಲಿಲ್ಲ, ಆರಾಮಾಗಿ ಕೂತಿದ್ದೆ. ನನಗಲ್ಲ ಸನ್ಮಾನ, ಅದು ನನ್ನ ಸಾಹಿತ್ಯ ಕೃತಿಗಳಿಗೆ. ಇವತ್ತು ನಾನಿದ್ದೀನಿ, ನಾಳೆ ನಾನು ಇರೋಲ್ಲ. ಆದರೆ ಅಜೇಯ, ಅದಮ್ಯ, ರುದ್ರಾಭಿಷೇಕ, ವಿಶಿಷ್ಟ, ಮಹಾಸಾಧಕ ಇವೆಲ್ಲವೂ ಕೂಡ ಮುಂದಿನ ಪೀಳಿಗೆ ಓದುಗರಿಗೆ ನನ್ನ ಜ್ಞಾಪಿಸ್ತಾ ಇರುತ್ತೆ, ಇಂತ ಹೀಗೊಬ್ಬ ಇದ್ದ ಅಂತ. ಈ ಅದೃಷ್ಟ ನನಗೆ ಒಲಿಗೆ ಬಂದಿದ್ದು ನನ್ನ ಆರ್ ಎಸ್ ಎಸ್ ಸಂಪರ್ಕದಿಂದ. ಮನೆಯಲ್ಲಿ ನನಗೆ ಸಾಹಿತ್ಯದ ಶಿಕ್ಷಣ ದೊರೆಯಿತು. ಆಗಲೇ ಉಲ್ಲೇಖ ಮಾಡಿದ ಹಾಗೆ ನನ್ನ ತಾಯಿ ಗಳಗನಾಥರ ಬಿ ವಿ ಬಿ ಗಳಗನಾಥರ, ಆಮೇಲೆ ನಮ್ಮ ವೆಂಕಟಾಚಾರ್ಯರ ಕ ಅನುವಾದಗಳನ್ನ ಓದಿ ಮತ್ತು ತೆಲುಗು ತಮಿಳು ಕಾದಂಬರಿಗಳನ್ನು ಓದಿ ನನ್ನ ಏಳೆಂಟು ವಯಸ್ಸು, ಇನ್ನೂ ಚಿಕ್ಕ ವಯಸ್ಸಿನಲ್ಲೇ ಕತೆಗಳು ಹೇಳ್ತಾ ಇದ್ರು. ಆಕೆ ಕತೆಗಳು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ಸ್. ನಿಮ್ಮಲ್ಲಿ ಅನೇಕ ಜನಗಳು, ನಿಮ್ಮ ತಾಯಂದಿರು ಅದೇ ರೀತಿಯಲ್ಲಿ ಕತೆಗಳು ಹೇಳಿರುತ್ತಾರೆ ಅಂತ ನನ್ನ ಭಾವನೆ. ನೀತಿ ಚಿಂತಾಮಣಿ ಅಥವಾ ಆರ್ಯಕೀರ್ತಿ ಇಂಥ ಪುಸ್ತಕಗಳ ಕತೆಗಳು, ಉದಯಸಿಂಹನ ಬಾಲ್ಯ, ರಘುನಾಥನ ಸಾಹಸ, ಈಶ್ವರಿ ಸೂತ್ರ, ಛತ್ರಪತಿ, ಕಮಲಕುಮಾರಿ, ಮಾಧವ ಕರುಣಾವಿಲಾಸ, ಹೀಗೆ ಅದರ ಜಿಸ್ಟ್ ಹೇಳ್ತಾ ಇದ್ರು. ನಮ್ಮ ಅಣ್ಣನವರು, ನಾನು ಧನಂಜಯ್ ಕೀರವರನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭೇಟಿ ಮಾಡಿದೆ. ಯಾರು ನಮ್ಮ ಚಕ್ರವರ್ತಿ ಸೂಲಿಬೆಯವರು ರೆಫರ್ ಮಾಡಿದ್ರಲ್ಲ, ಅತ್ಯಂತ ಉತ್ಕೃಷ್ಟವಾದಂಥ ಜೀವನ ಚರಿತ್ರಕಾರ, ಅವ್ರ ಮನೆಗೆ ಹೋಗಿದ್ದೆ. ಅಲ್ಲೊಂದು ತಮಾಷೆ ನಡೀತು. ನಾನು ಹೇಳಿದೆ, ಮಾತಾಡ್ತಾ ನಾನು ಟೆಸ್ಟ್ ಮಾಡಿದ್ರು, ನಾನು ವಾಸುದೇವ್ ಬಲ್ವಂತ್ ಫಡ್ಕೆ ಜೀವನ ಚರಿತ್ರೆಯನ್ನು ಬರೆಯೋದಕ್ಕೆ ಅಥವಾ ಪುಸ್ತಕ ರಚಿಸೋದಕ್ಕೆ ಅರ್ಹನೋ ಇಲ್ಲವೋ ಅಂತ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟೆ. He was convinced I can write ಅಂತ. ಅವಾಗ ಮಾತಾಡ್ತಾ ಹೇಳಿದೆ, ನಮ್ಮ ಅಣ್ಣ ನಿಮ್ಮ ಬಹಳ ಅಭಿಮಾನಿ ರೀಡರ್ ಅಂತ ಹೇಳಿದೆ. It is ಅವರ ಧನಂಜಯ ಕೀರ್ ಸಾವರ್ಕರ್ ಬಂದಿದ್ದು ನೈನ್ಟೀನ್ ಫಿಫ್ಟೀಸ್ನಲ್ಲಿ. I know it ಅಂದರು. I was shocked. Dhananjay ಕೀರಲ್ಲಿ ನಮ್ಮಣ್ಣ ಮಲ್ಲೇಶ್ವರದಲ್ಲಿದ್ದಂಥ ನಮ್ಮಣ್ಣ ಎಲ್ಲಿ ಹೇಗೆ how you know ಅಂದೆ. I had received a letter from Bangalore from a youth asking when the book is that. ಆವಾಗ ಸಾವರ್ಕರ್ ಅಂಡ್ his times ಅಂತ ಅದಕ್ಕೆ ಹೆಸರು. When your book is going to be announce, I mean released ಅಂತ. ಅವಾಗ ಅಷ್ಟು ಕುತೂಹಲ ಇತ್ತು. ಅದಕ್ಕೆ ಒಂದಕ್ಕೊಂದು ಅವರು ಗಂಟು ಹಾಕಿ I know it ಅಂತ ಹೇಳಿದ್ರು. ಹಾಗೆ ನಮ್ಮಣ್ಣ ಸಾವರ್ಕರ್ ಅಭಿಮಾನಿ, ಫಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲಿ ಭಾಗವಹಿಸಿದವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು. ಅವರು ಕ್ಷಾತ್ರ ಸಾಹಿತ್ಯ ಓದ್ತಾ ಇದ್ರು, ಸೆಕೆಂಡ್ ವರ್ಲ್ಡ್ ವಾರು, ಕ್ರಾಂತಿಕಾರಿಗಳು ಇವೆಲ್ಲ ಓದ್ತಾ ಇದ್ರು. ಕ್ರಾಂತಿಕಾರಿಗಳದ್ದು ಸಾಹಿತ್ಯ ಸಿಗೋದೇ ಬಹಳ ಕಷ್ಟ ಇತ್ತು. ಆಗ ಅವರ ಒಂದು ವಿಶೇಷ ಹಾಬಿ ಅಂದರೆ ನಮ್ಮ ಅಣ್ಣಂದು, ಮೂಲ ಮೂಲೆಯಲ್ಲಿ ಎಲ್ಲೆಲ್ಲೋ ಪ್ರಕಟ ಆಗ್ತಾ ಇದ್ದಂಥ ಕ್ರಾಂತಿಕಾರಿಗಳ ಲೇಖನಗಳನ್ನು ತೆಗೆದು ನಮ್ಮ ತಂದೆಯವರ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಲೆಡ್ಜರ್ ಸಿಗ್ತಾ ಇತ್ತು. ಅದರಲ್ಲಿ ಅಂಟಿಸಿಟ್ಟಿದ್ರು. ಫಸ್ಟ್ ಕ್ರಾಂತಿಕಾರಿಗಳ ಪರಿಚಯ ಆಗಿದ್ದು ನನಗೆ ಆ ಲೆಡ್ಜರ್ ಮೂಲಕ ಸುಮಾರು ಹತ್ತು ವರ್ಷದಲ್ಲಿ. ಅಷ್ಟೊತ್ತಿಗಾಗಲೇ ನಾನು ಸಂಘದಲ್ಲಿ ಆರ್ ಎಸ್ ಎಸ್ನಲ್ಲಿ ಸೇರಿಕೊಂಡಿದ್ದೆ. ಅಲ್ಲಿ ಶಿವಾಜಿ ರಾಣಾ ಪ್ರತಾಪ್ ಕಥೆಗಳು, ನಮ್ಮ ಇವತ್ತು ಎಸ್ ಆರ್ ಕೃಷ್ಣಮೂರ್ತಿ ಬಂದಿದ್ದಾರೆ, ನನ್ನ ಬಾಲ್ಯದಿಂದ ನೋಡಿರುವಂಥವ್ರು ಒಂದು ಮಾತು ಹೇಳ್ತಾ ಇದ್ರು. ಒಂದು ಬೈಠಕ್ ಆಯಿತು, ಯಾದವರಾವ್ ಜೋಶಿಯವರು ಬಂದರು. ಅವರು ಬೈಠಕ್ನಲ್ಲಿ ಕೇಳಿದ್ರು, ನನ್ನ ಸಂಘದಲ್ಲಿ ಚಿಕ್ಕ ಶಿಶುಗಳು ಅಂದರೆ ಒಂಥರ ಮುದ್ದಿನಿಂದ ಬೆಳೆಸ್ತಾರೆ.
ಶಾಖೆಗಳಲ್ಲಿ ಯಾರು ಕತೆ ಹೇಳ್ತಾರೆ ಹೇಳಿ ಅಂತ. ನಾನು ಕತೆ ಹೇಳ್ತಾ ಇದ್ದೆ. ಯಾವ ಕತೆ ಹೇಳ್ತೀಯ? ಶಿವಾಜಿ, ರಾಣಾ ಪ್ರತಾಪ್, ತಾನಾಜಿ ಎಲ್ಲ ಹೇಳಿದೆ. ಆಮೇಲೆ ಅಮರ್ ಸಿಂಗ್ ರಾಠೋಡ್ ಅಂತ ಒಂದು ಹೇಳಿದ್ನಂತೆ, ಅವರೇ ಜ್ಞಾಪಿಸಿದ್ರು ನನಗೆ. ತಕ್ಷಣ ಯಾವ್ದೋ ಅಮರ್ ಸಿಂಗ್ ರಾಠೋಡ್ ಕಥೆನೂ ಗೊತ್ತಾ ನೀವು ಏನು ಕೇಳಿದ್ರಂತೆ. Then I was ten years old. ಹೀಗೆ ಕತೆ ಹೇಳೋದ್ರಲ್ಲಿ ಸಂಘ ಶಾಖೆನಲ್ಲಿ ನನಗೊಂದು ಅವಕಾಶ ಸಿಗ್ತಾ ಇತ್ತು. ನಮ್ಮ ನಾಗರಾಜ್ ಅವರು ಹೇಗೆ ನನಗೆ ಸಂಘದಲ್ಲಿ ಒಂದು ರೀತಿಯ ಶಿಕ್ಷಣ ದೊರೀತು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಉದಾಹರಣೆಯಾಗಿ ಇದನ್ನ ಹೇಳಿದೆ. ಹೀಗೆ ಬಂಧುಗಳೇ, ನಾನು ಹೆಚ್ಚು ಲಂಘಿಸೋದಕ್ಕೆ ಹೋಗೋದಿಲ್ಲ. ಹೀಗಾದ್ಮೇಲೆ ಮುಂದಿನ ಪ್ರಶ್ನೆ ಬಂದಿದ್ದು ನನ್ನ ಯೌವನಕ್ಕೆ ಬಂದಾಗ ಅನಂತ ಅನಂತಮೂರ್ತಿಗಳ ಕಾದಂಬರಿಗಳು, ಭೈರಪ್ಪನವರ ಕಾದಂಬರಿಗಳು, ಅದಕ್ಕಿಂತ ಮುಂಚೆ ಅನಕೃ, ತರಾಸು, ಕಟ್ಟಿಮನಿ, ಕೃಷ್ಣಮೂರ್ತಿ ಪುರಾಣಿಕ, ನಿರಂಜನ, ಇದೆಲ್ಲ ಸ್ವಲ್ಪ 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 ಓದ್ಕೊಂಡು ಬಂದ್ಬಿಟ್ಟಿದ್ದೆ. ನಮ್ಮ ತಾಯಿ ಕೂಡ ಅವೆಲ್ಲ ಓದ್ತಾ ಇದ್ರು. ನಮ್ಮ ಮನೆಗೂ ಆ ಪುಸ್ತಕಗಳು ಬರ್ತಾ ಇದ್ವು. ಮನೆಯಲ್ಲಿ ಆಗಿನ ಕಾಲದಲ್ಲಿ ಮಿಡಲ್ ಕ್ಲಾಸ್ ಅವರು ಗೃಹಿಣಿಯರು ಮಧ್ಯಾಹ್ನ ಟಿ ವಿ ಇರಲಿಲ್ಲ, ರೇಡಿಯೋ ಎಲ್ಲೋ ಇತ್ತು, ಸಂಗೀತಕ್ಕೆ ಮಾತ್ರ ಅದು ಸೀಮಿತವಾಗಿತ್ತು. ಪುಸ್ತಕಗಳು ತರಿಸ್ಕೊಂಡು ಓದ್ತಾ ಇದ್ರು, ಎಕ್ಸ್ಚೇಂಜ್ ಮಾಡಿಕೊಂಡು. ಹೀಗೆ ಸಾಹಿತ್ಯದ ಪರಿಚಯ ನನಗಾಗಿತ್ತು. ನನ್ನ ಮುಂದೆ ಬಂದಂಥ ಪ್ರಶ್ನೆ, ನನಗೆ ಸಿಕ್ಕಂಥ ಸಂಸ್ಕಾರದ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಸಾಹಿತ್ಯ ಇದೆ, ಆದರೆ ಅವಾಗ ಈ ಕ್ರಾಂತಿಕಾರಿಗಳ ಜೀವನನ ಓದಿದಾಗ truth is stranger than fiction ಅನ್ನತಕ್ಕಂಥದ್ದು ನನ್ನ ಅನುಭವಕ್ಕೆ ಬಂತು. ಸತ್ಯವನ್ನು ಹುಡುಕ್ತಾ ಹೋದರೆ ಸತ್ಯ ಈ ಒಂದು ಕಲ್ಪನೆಯ ಕಾದಂಬರಿಗಳಿಗಿಂತ ಬಹಳ ರೋಚಕವಾಗಿರುತ್ತೆ, ರೋಮಾಂಚಕಾರಿಯಾಗಿರುತ್ತೆ ಅನ್ನುವಂತಹದ್ದು ನನ್ನ ಮನಸ್ಸಿಗೆ ಹೊಳೆಯಿತು. ಇದಕ್ಕೆ ಸರಿಯಾಗಿ ರಾಷ್ಟ್ರೋತ್ಥಾನ ಪರಿಷತ್ ಸ್ಥಾಪನೆ ಆದಾಗ, ರಾಷ್ಟ್ರೋತ್ಥಾನ ಸಾಹಿತ್ಯ ಸ್ಥಾಪನೆ ಆದಾಗ ಅದರ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಶ್ರೀ ನಮ್ಮಧ್ವರಾವ್ ಬಹಳ ಯುವಕರನ್ನು ಅವರು ತಯಾರು ಮಾಡಿದರು. ಬಹಳ ಕುಶಲ ಸಂಘಟಕರು, ಅದ್ಭುತ ವಾಗ್ಮಿಗಳು, ಚಿಂತನಶೀಲರು, ಜೊತೆಗೆ ಬಹಳ ಮುನ್ನೋಟ ಇದ್ದಂಥವರು. ಅವರು ಆ ಸಭೆಯಲ್ಲಿ ಒಂದು ಮಾತು ಹೇಳಿದ್ರು, ರಾಷ್ಟ್ರೋತ್ಥಾನ ಸಾಹಿತ್ಯ ಹೊಸದಾಗೇನು ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ, ಕನ್ನಡ ಸಾಹಿತ್ಯ ಸಮೃದ್ಧವಾಗಿದೆ. ರನ್ನ, ಪಂಪ, ಕುಮಾರವ್ಯಾಸ, ಭಾರತ ಕುಮಾರವ್ಯಾಸ ಇತ್ಯಾದಿಯಾಗಿ ಸಹಸ್ರಾರು ಜನ ಸಾಹಿತಿಗಳು, ಲೇಖಕರು ಇದನ್ನು ಶ್ರೀಮಂತಗೊಳಿಸಿದ್ದಾರೆ, ಸಮೃದ್ಧಗೊಳಿಸಿದ್ದಾರೆ. ಆದರೆ ರಾಷ್ಟ್ರೋತ್ಥಾನ ಸಾಹಿತ್ಯಕ್ಕೆ ಒಂದು ಸಣ್ಣ ಕೆಲಸ ಇದೆ ಅಂದರೆ it is going to fill up the blanks, fill up the blanks, ಅಲ್ಲಲ್ಲಿ ಖಾಲಿ ಬಿದ್ದಿರುವಂಥ ಜ ಜಾಗಗಳನ್ನು ತುಂಬೋ ಕೆಲಸವನ್ನು ಮಾಡುತ್ತೆ ಅಂತ ಹೇಳಿದ್ರು. ನನಗೆ ತಕ್ಷಣ ಬಹಳ ಇಷ್ಟವಾದಂಥ ಹೇಳಿಕೆ ಅದಾಯಿತು. I should fill up the blanks ಅನ್ನತಕ್ಕಂಥ ಮಾನಸಿಕ ನಿರ್ಧಾರವನ್ನು ಆ ಕ್ಷಣದಲ್ಲಿ ತಗೊಂಡೆ. This was in sixty five. ಅಲ್ಲಿಂದ ನನ್ನ ಚಿಂತ ಸಿಕ್ಸ್ಟಿ ಏಯ್ಟ್ಗೆ ನನ್ನ ಎಸ್ ಪಲ್ಟಿ ಹೊಡೆದು ಹೊಡೆದು ಬಿ ಎಸ್ ಸಿ ಮುಗಿಸ್ದೆ. ಸಿಕ್ಸ್ಟಿ ಏಯ್ಟ್ಗೋ ಸಿಕ್ಸ್ಟಿ ಸೆವೆನ್ಗೋ ಮುಗಿಸ್ದೆ. ಅದಾದಮೇಲೆ ಈ ಕೆಲಸವನ್ನು ಶುರು ಮಾಡಿಕೊಂಡು ಅಜೇಯವನ್ನು ಮುಗಿಸ್ದೆ. ಅದಕ್ಕೆ ನಾನು ಹೇಳಿದ್ದು ನನ್ನಂಥ ಅದೃಷ್ಟಶಾಲಿ ಲೇಖಕ ಕನ್ನಡದಲ್ಲಿ ಬಹಳ ಅಪರೂಪ ಅಂತ. ಅನಾಖರವರಿಗೆ ಸನ್ಮಾನ ಆಗಿದೆ, ತರಾಸು ಸನ್ಮಾನಗಳಾಗಿದೆ, ಭೈರಪ್ಪನವ್ರಿಗಂತೂ ನಿರಂತರವಾಗಿ ಆಗ್ತಾನೇ ಇದೆ. ಆದರೆ ಅವ್ರಿಗೂ ಸಿಕ್ಕಾಪಟ್ಟೆ ಜನಪ್ರೀತಿ ಇದ್ದೇ ಇದೆ. ಆದರೆ ಅವರೆಲ್ಲರಿಗಿಂತ ಭಿನ್ನವಾದಂಥ ಒಂದು ದಾರಿಯನ್ನು ಹಿಡ್ಕೊಂಡು ನನ್ನ ಲೇಖನಿಯನ್ನು ಅದಕ್ಕೆ ಮುಡುಪಾಗಿಟ್ಟೆ. ಅದಕ್ಕೆ ಇಷ್ಟು ಜನರ ಒಂದು ಪ್ರತಿಸ್ಪಂದನ ಸಿಗ್ತಾ ಇದೆಯಲ್ಲ, ನಿಮ್ಮ ಮೆಚ್ಚುಗೆ ಸಿಗ್ತಾ ಇದೆಯಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ಸಿಗ್ತಾ ಇದೆಯಲ್ಲ, ಅದು ಸಾಮಾನ್ಯವಾದ್ದಲ್ಲ. ನಿನ್ನೆ ಮೊನ್ನೆ ಮೂರು ದಿವಸ ಹನ್ನೆರಡು ಹದಿಮೂರು ಹದಿನಾಲ್ಕು ನಾನು ಶಿವಮೊಗ್ಗ ಹೋಗಿದ್ದೆ. ಅಜೇಯ ಐವತ್ತು ವರ್ಷಗಳಾಗೋಯ್ತು ಬಂದು. ನಿಮ್ಮ ಹಾಗೆ ಕೂತಿದ್ದಂಥ ಸಭಿಕರು ಅದೆಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ರು ಅಂದರೆ, ಅವ್ರು ತಗೊಂಡಂಥ ಪುಸ್ತಕಗಳಿಗೆ ನಾನು ಸಹಿ ಮಾಡೋದಕ್ಕೆ ನಾನು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆನೇ ಆಗೋಯ್ತು ಶಿವಮೊಗ್ಗದಲ್ಲಿ. ಸಹಿ ಮಾಡಿ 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 ಕೈಯ ಸುಸ್ತಾಗೋಯ್ತು. ವಿಘ್ನೇಶ್ ಇಲ್ಲೇ ಇದ್ದಾರೆ, ನೋಡ್ತಾ ಇದ್ರು. ಅದು ಬಿಟ್ಟು ದಾವಣಗೆರೆ ಅಂತಂದ್ರೆ ಅಷ್ಟೇನ ಸಾಹಿತ್ಯ ಪ್ರೀತಿ ಇಲ್ಲ ಅಂತಂದ್ರೆ ಅಲ್ಲೂ ಕೂಡ ಅರ್ಧ ಮುಕ್ಕಾಲು ಗಂಟೆ ಸಹಿ ಮಾಡಬೇಕಾಗಿ ಬಂತು. ಆ ಪ್ರೀತಿ ವಿಶ್ವಾಸ ನನಗೆ ಧನ್ಯತೆಯನ್ನು ತಂದುಕೊಟ್ಟಿದೆ ಜೀವನದಲ್ಲಿ. I have done something, some service to the nation ಅನ್ನುವಂಥ ಫೀಲಿಂಗ್ ನನಗೆ ಬಂದಿದೆ. ಬಂಧುಗಳೇ, ಇದರಲ್ಲಿ ಹೇಳ್ತಾ ಹೋದರೆ ಕೊನೆ ಇಲ್ಲ, ಮೊದಲಿಲ್ಲ. ನನಗೆ ಆಕಸ್ಮಿಕಗಳು ಬಹಳ ಆಗಿದೆ. ಚಕ್ರವರ್ತಿ ಸೂಲಿಬೆಲೆಯವರು ಹೇಳಿದಾಗೆ ನಾನು ಪುಸ್ತಕ ಬರೆದು ಮುಗಿಸಿದ ಮೇಲೆ ಅಜೇಯ ಹಸ್ತಪ್ರತಿ ಸಿದ್ಧಿಯಾಯಿತು, ಸಿದ್ಧವಾಯಿತು. ಯಾದರಾವ್ ಜೋಶಿಯವರಿಂದ ಹಿಡಿದು ಶೇಷಾದ್ರಿಗಳು, ಮಧ್ವರಾಯರು, Ajit Kumar, Maicha Jayadeva, P S N Mallya, Arakali Narayan, ಈ ರೀತಿ ಅವತ್ತಿನ ದಿವಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು ಯಾರ್ಯಾರಿದ್ರು ಅವರಿಗೆಲ್ಲ ನಾನು ಬಹಳ ಪ್ರೀತಿ ಪಾತ್ರ. ಅವರಿಗೆ ನಮ್ಮ ಚಿಕ್ಕ ಮನೆ ಕರೆದು ಸಣ್ಣದಾದಂಥ ಒಂದು ಭೋಜನ ಕೂಟ ವ್ಯವಸ್ಥೆ ಮಾಡಿದ್ದೆ. ನಮ್ಮ ತಾಯಿ ಗುಲಾಬ್ ಜಾಮೂನ್ ಮಾಡಿದ್ರು. ಅದಾದಮೇಲೆ ನಮ್ಮ ತಾಯಿ ಅವತ್ತು ನಾನು ಕೇಶವ ಕೃಪಾದಲ್ಲಿ ಇರ್ತಾ ಇದ್ದೆ. ಏ ನೋಡೋ, ಎಲ್ಲ ಬಂದಿದ್ರು, ಸಾನಂದ್ ಗಣೇಶ್ ಬಂದಿಲ್ಲ, ನಾಗಭೂಷಣ್ ಬಂದಿಲ್ಲ, ಸ್ವಲ್ಪ ಗುಲಾಬ್ ಜಾಮೂನ್ ಕೊಡ್ತೀನಿ ತೊಗೊಂಡೋಗಿ ಕೊಡು ಅಂತ. ತೊಗೊಂಡೋಗಿ ಕೊಟ್ಟು ವಾಪಸ್ ಒಂದು ಡಬ್ಬಿನ ತೆಗೆದುಕೊಂಡು ಬಂದು ನಮ್ಮ ತಾಯಿ ಕೈ ಕೊಡುವಾಗ ಇನ್ನೇನು ಬಾಗಿಲ ಹತ್ರ ನಿಂತ್ಕೊಂಡು ನಾನು ಸೈಕಲ್ ಹತ್ತಬೇಕು. ಅಯ್ಯೋ ಬಾಬು ನೋಡೋ ಎಂಥ ಕೆಲಸ ಆಗೋಯ್ತು, ಮೊನ್ನೆ ನಿನಗೆ ಬೇಕಾದವರೆಲ್ಲ ಬಂದಿದ್ರು, ಸಿಹಿ ಮಾಡಿದ್ದೆ, ಎಲ್ಲ ಆಗಿತ್ತು, ನಿನಗೆ ಎಣ್ಣೆ ನೀರು ಹಾಕ್ಬಿಟ್ಟಿದ್ರೆ ಬಹಳ ಚೆನ್ನಾಗಿತ್ತು. ಯಾಕಮ್ಮ ಯಾಕೆ ಹಾಗೆ ಹೇಳ್ತಾ ಇದೀಯ ಅಂದೆ. ಅವತ್ತು ಹುಟ್ಟಿದ ದಿವಸ ಕಣೋ ನೀನು ಅಂತ.
ಹೌದಾ, ನಮ್ಮ ಸರ್ಟಿಫಿಕೇಟ್ಸಲ್ಲಿ ಬೇರೆ ದಿವಸ ಇರುತ್ತೆ ಬಿಡಿ, ಯಾವತ್ತು ಹುಟ್ಟಿದೆಮ್ಮ ನಾನು, ಏನದ ದಿನ ಅಂತ ಅವ್ರು ಲೆಕ್ಕ ಹಾಕಿ ಎರಡನೇ ಮಹಾಯುದ್ಧ ಮಧ್ಯದಲ್ಲಿ ಬಂದು ಶ್ರಾವಣ ಶುದ್ಧ ದ್ವಿತೀಯ ಸೋಮವಾರ ಸ್ವಭಾವನು ನಾಮ ಸಂವತ್ಸರ ಅಂತ ಏನೋ ಒಂದು ಲೆಕ್ಕಾಚಾರ ಹಾಕಿ ಹೇಳಿದ್ರು. ಹಾಗೆ ಶ್ರಾವಣ ಶುದ್ಧ ದ್ವಿತೀಯ ಸಮ ಏನೋ ಒಂದು ಬಹಳ ಇಂಪಾರ್ಟೆಂಟ್ ಅಂತ ಅದನ್ನೆಲ್ಲ ಹೇಳಿದ್ರು. ನಾನು ಕೇಶವಕೃಪಾಗಿ ಬಂದು ನನ್ನ ಮ್ಯಾನ್ಸ್ಕ್ರಿಪ್ಟ್ ಅಂದರೆ ಎಲ್ಲ ನನ್ನ ಕೆಲಸ ಮುಗ್ದಿತ್ತು, ಅಜೇಯದ ಕೆಲಸ ಮುಗ್ದೋಗ್ಬಿಟ್ಟಿತ್ತು. ನನ್ನ ಕೆಲಸ ಮುಗ್ದಿದ್ದಕ್ಕೆ ಒಂದು ಸಂಕೇತವೇನು ಅನ್ನೋ ಹಾಗೆ ಆ ಪುಸ್ತಕ ತೆಗೆದು ನೋಡಿದಾಗ ಆಜಾದ್ ಹುಟ್ಟಿದ ದಿವಸವೂ ಶ್ರಾವಣ ಶುದ್ಧ ದ್ವಿತೀಯ ಸೋಮವಾರ, ನಾನು ಸೋಮವಾರ. ಇದು ಕಾಕತಾಳೀಯ. ಕಾಕತಾಳೀಯೋ ಇಲ್ಲಿ ಬಹುಶಃ ಚಕ್ರವರ್ತಿ ಸೂಲಿಬೆಲೆಗಳು ಹೇಳಿದ್ರು, ನಮಗೆಲ್ಲ ಏನೋ ಒಂದು ಕೆಲಸ ಕೊಟ್ಟು ಕಳಿಸಿರ್ತಾನೆ ದೇವರು, ಅದನ್ನ ಅರ್ಥ ಮಾಡ್ಕೊ ಅದ್ರ ರೀತಿಲೇ ಮಾಡಿದ್ರೆ ನಾವು ಯಶಸ್ವಿಗಳಾಗ್ತೀವಿ. ಇಲ್ಲದೆ ಹೋದರೆ ಆ ದೇವರ ಅಪೇಕ್ಷೆ ಏನಿರುತ್ತೆ ಅದನ್ನು ನಾವು ಮಾಡದೆ ಹೋದರೆ ನಾವು ವಿಫಲರಾಗ್ತೀವಿ. ಕೊನೆಯದೊಂದು ಸ ಘಟನೆ ಹೇಳಿಬಿಟ್ಟು ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಈ ನಾಲ್ಕು ಜನ ಅಣ್ಣ ತಮ್ಮಂದರು ಸನ್ಯಾಸಿಗಳಾಗಿದ್ದಾರೆ. ರಾಮಕೃಷ್ಣ ಆಶ್ರಮದ ಸನ್ಯಾಸಿಗಳು ರಾಮಕೃಷ್ಣ ವಿವೇಕಾನಂದ ಆಶ್ರಮ ಅಂತ ಸ್ಥಾಪನೆ ಮಾಡಿ ಅವರೆಲ್ಲ ಚಕ್ರವರ್ತಿಗಳು ಉಲ್ಲೇಖ ಮಾಡಿದಂಥ ಪುರುಷೋತ್ತಮಾನಂದರ ಶಿಷ್ಯರು. ಅವರ ಪ್ರೇರಣೆಯಿಂದ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿತು. ಗದಗಿನಲ್ಲಿ ಒಂದು ಸರ್ತಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಿರ್ಭಯಾನಂದರು ಆ ಸಭೆಯಲ್ಲಿ ಮಾತನಾಡ್ತಾ ನನ್ನನ್ನು ಪರಿಚಯ ಮಾಡಿಕೊಡೋ ಒಂದು ಮಾತು ಹೇಳಿದ್ರು, ನಾವು ಈ ಕಾವಿ ಬಟ್ಟೆ ಧರಿಸೋದಕ್ಕೆ ಅಜಯ ಮುಖ್ಯ ಕಾರಣ ಅಂತ ಹೇಳಿದ್ರು. ವೀರೇಶಾನಂದರು ಅದೆಷ್ಟೋ ಸರ್ತಿ ಹೇಳಿದ್ದಾರೆ. ಮೊನ್ನೆ ಬ್ರಹ್ಮನಿಷ್ಠಾನಂದರನ್ನ ನೋಡಿದ್ವಿ ಚಿತ್ರದುರ್ಗದಲ್ಲಿ, ಅವರು ಅದೇ ಹೇಳಿದ್ರು. ಧೀರಾನಂದರಂತೂ ನೋಡಿದ ತಕ್ಷಣ ಅಜೇಯರಿಗೆ ನಮಸ್ಕಾರ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಲಶವಿಟ್ಟಂತೆ ಒಂದು ಘಟನೆಯನ್ನು ಹೇಳಿ ನಾನು ಬೇಕಾದಷ್ಟು ಹೇಳೋದಿದ್ರೂ ಕೂಡ ಇನ್ನು ನಿಮ್ಮ ಸಮಯವನ್ನು ತೆಗೆದುಕೊಳ್ಳದೆ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಆ ಘಟನೆ ಏನಂತಂದರೆ, ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಬ್ಬರು ಯಾರೋ ಭಕ್ತರು ಶೃಂಗೇರಿ ಸ್ವಾಮಿಗಳಾದಂಥ ಅಭಿನವ ವಿದ್ಯಾತೀರ್ಥರಿಗೆ ಅಜೇಯದ ಒಂದು ಪ್ರತಿಯನ್ನು ಕೊಟ್ಟಿದ್ರು. ಅದನ್ನು ಓದಿದಂಥ ಸ್ವಾಮಿಗಳು ಅವರ ಬಳಿ ಹೋಗಿ ಸಾಮಾಜಿಕ ಕಾರ್ಯಕರ್ತರ ಕಾರ್ಯಕರ್ತರಾಗೋದಕ್ಕೆ ಇಷ್ಟಪಡೆದಂಥ ಅವರು ಆಶೀರ್ವಾದ ತೆಗೆದು ತೆಗೆದುಕೊಳ್ಳೋಕೆ ಹೋದಾಗ ಆಜಾದನ ಒಂದು ಉದಾಹರಣೆ ಕೊಟ್ಟು, ಆ ಯಶಪಾಲ್ ಮತ್ತು ವೀರಭದ್ರ ತಿವಾರಿ ಕ್ಯಾರೆಕ್ಟರ್ಸ್ ನೆನ್ಪಿಟ್ಕೊಳ್ಳಿ, ಸಾಮಾಜಿಕ ಕಾರ್ಯಕರ್ತನಾದಂಥವನು ಆ ರೀತಿ ಆಗಬಾರದು ಅಂತ ಅಭಿನವ ವಿದ್ಯಾತೀರ್ಥರು ಹೇಳಿದ್ರು. ಆಗಿನ್ನೂ ಭಾರತೀ ತೀರ್ಥರು ಸನ್ಯಾಸ ತಗೊಂಡಿರ್ಲಿಲ್ಲ. ಅಂದ್ರೆ ಅದೇ ಹತ್ತಿರದಲ್ಲಿ ಇನ್ನು ಮೂರ್ನಾಲ್ಕು ತಿಂಗಳ ಸನ್ಯಾಸ ತಗೊಳ್ಳೋರು ಇದ್ರು. ಅಂದ್ರೆ ಗುರು ಶಿಷ್ಯ ಸ್ವೀಕಾರ ನಡೆಯೋದಿತ್ತು. ಆಗ ಅಭಿನವ ವಿದ್ಯಾರ್ಥಿಯಿಂದ ಆ ಪುಸ್ತಕ ಅಜೇಯವನ್ನು ತೆಗೆದುಕೊಂಡು ಹೋಗಿ ಅವರು ಓದಿ, ಮತ್ತೆ ಸಾಯಂಕಾಲ ಅದನ್ನು ಓದಿ ಸ್ವಾಮಿಗಳ ಹತ್ರ, ದೊಡ್ಡವರ ಹತ್ರ ಹೋಗಿ ಡಿಸ್ಕಸ್ ಮಾಡ್ತಾ ಇದ್ರು. ಇದನ್ನು ಅವರೇ ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದಾರೆ. ಆವಾಗ ಅಭಿನವ ವಿದ್ಯಾತೀರ್ಥ ಹೇಳಿದ್ರಂತೆ, ನನಗೆ ಗೊತ್ತಪ್ಪ ಇದು ರಾಮಚಂದ್ರ ಶಾಸ್ತ್ರಿಗಳು ಪಾಠ ಮಾಡುವಾಗ ಇವೆಲ್ಲ ಹೇಳ್ತಾ ಇದ್ರು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲೇ ಅವರು ಸನ್ಯಾಸ ಸ್ವೀಕರಿಸಿದ್ರು, ಸ್ವಲ್ಪ ಆಸ್ಪಾಸದಲ್ಲಿ. ಅವರೇನು ಮಾಡಿದ್ರು, ಈ ಅಜೇಯ ಪ್ರತಿ ನೀನು ಇಟ್ಕೋ ಅಂತ ಕೊಟ್ಬಿಟ್ರು. ಯಾವಾಗ ಇವರು ಸನ್ಯಾಸ ಕೊಡ್ತಾರೆ. ಇದಾದ ಹಲವಾರು ವರ್ಷಗಳಾದ ಮೇಲೆ ಭಾರತೀ ತೀರ್ಥ ಮಹಾಸ್ವಾಮಿಗಳು ವಿಧುಶೇಖರ ಭಾರತೀ ಸ್ವಾಮಿಗಳನ್ನ ಸನ್ಯಾಸ ಸಿದ್ಧ ಮಾಡಿ ಸನ್ಯಾಸ ದೀಕ್ಷೆ ಕೊಟ್ಟರು. ಸನ್ಯಾಸ ದೀಕ್ಷೆ ಕೊಟ್ಟಾಗ ಅವರ ಹತ್ರ ಇದ್ದಂಥ ಅದೇ ಅಜೇಯ ಪ್ರತಿಯನ್ನು ಅವ್ರ ಕೈ ಕೊಟ್ಟರು. ನಾನು ಎರಡು ಮೂರು ವರ್ಷದ ಕೆಳಗಡೆ ವಿಧುಶೇಖರ ಭಾರತಿಗಳನ್ನ ನೋಡಿದಾಗ, ಓ ಅಜೇಯ ಬರೆದಂಥವ್ರು ನೀವೇನಾ, ಓದಿದ್ದೀನಿ, ಬಹಳ ಚೆನ್ನಾಗಿದೆಯಪ್ಪ ಅಂತ ಬಹಳ ಸಂತೋಷಪಟ್ಟು ಬಹಳ ಆತ್ಮೀಯನಾಗ್ಬಿಟ್ಟೆ ನಾನು ಅವರ ಅಜೇಯದಿಂದ. ಅಂದರೆ ಶಂಕರಾಚಾರ್ಯರಿಂದ ಸ್ಥಾಪನೆಯಾಗಿ ವಿದ್ಯಾರಣ್ಯರಂಥ ರಾಷ್ಟ್ರ ನಿರ್ಮಾಪಕರ ಇದ್ದಂತ ಆಸೀನರಾಗಿದ್ದಂಥ ಪೀಠದ ಇತ್ತೀಚಿನ ಮೂವರ ಸ್ವಾಮಿಗಳ ಕೈ ಬದಲಾಯಿಸಿದಂಥ ಪುಸ್ತಕದ ಭಾಗ್ಯ ಭಾಗ್ಯ ಅಜೇಯಕ್ಕೆ ಸಿಕ್ಕಿತು. ಇಷ್ಟು ಹೇಳಿ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತಾರಲ್ಲ, ಅಂತ ಭಾಗ್ಯಶಾಲಿನ ಲೇಖಕ ನಾನು. ನನ್ನ ಇಡೀ ಜೀವನದಲ್ಲಿ ಅತ್ಯುತ್ತಮ ವ್ಯಕ್ತಿಗಳ ಸಹವಾಸ ನನಗೆ ಸಿಕ್ಕಿದೆ. ತಿರುಮಲೆ ತಾತಾಚಾರ್ಯ ಶರ್ಮ ಆಗಿರ್ಬೋದು, ಯಾದವರಾವ್ ಜೋಶಿಯವರಾಗಿರ್ಬೋದು, ಹೂವೆ ಶೇಷಾದ್ರಿಗಳಾಗಿರ್ಬೋದು, ನಮ್ಮ ದ್ರವ ಆಗಿರ್ಬೋದು, ಇವೆಲ್ಲರ ಒಂದು ಆಶೀರ್ವಾದದ ಫಲ, ಪ್ರೀತಿ ವಿಶ್ವಾಸಗಳ ಫಲ. ನಾನು ಇಷ್ಟರ ಮಟ್ಟಿಗೆ ನಾನು ಲೇಖಕ ಆಗ್ತೀನಿ ಅಂತಾನೆ ಯೋಚನೆ ಮಾಡಿರಲಿಲ್ಲ, ಆದರೆ ಅದರಿಂದ ಇಷ್ಟು ಜನರ ವಿಶ್ವಾಸ ನನಗೆ ಸಿಕ್ಕಿದೆ. ಅದಕ್ಕಾಗಿ ನಾನು ಇಡೀ ನಮ್ಮ ಸಮಾಜಕ್ಕೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮ ನಮ್ಮ ಟಿ ಎನ್ ರಾಮಕೃಷ್ಣ ಅವರ ಒಂದು ಕನಸಿನ ಕೂಸು. ಅವರು ಬಂದು ಮೊದಲೇ ನನಗೆ ಹೇಳಿದ್ರಿಂತ ಒಂದು ಕಾರ್ಯಕ್ರಮ ಮಾಡ್ತೀನಿ. ಅವ್ರದ್ದೇನೇನೋ ಭಾಳ ಕಲ್ಪನೆ ಮಾಡ್ತಾರೆ. ಪುಣ್ಯಾತ್ಮ, ನಾನು ಏನು ಪುಸ್ತಕ ಬರೆದಿದ್ದೀನಿ, ಪುಸ್ತಕ ಬರೆಯೋಕ್ಕೆ ಮುಂಚೆ ಕೆಲವು ಸ್ಥಳಗಳನ್ನ ನೋಡಿದೆ. ಪುಸ್ತಕ ಬರೆದ ಮೇಲೆ ಅಲ್ಲೆಲ್ಲ ಹೋಗೋ ಸ್ಥಳಗಳು ನೋಡಿದ್ದಾರೆ. ಬಾಗಾ ಜತೀನ್ ಎಲ್ಲಿ ಹೋರಾಟ ಮಾಡ್ದ, ಎಲ್ಲಿ ಹುಲಿ ಜೊತೆಯಲ್ಲಿ ಹೋರಾಟ ಮಾಡ್ದ, ಶತ್ರುಗಳ ಜೊತೆಯಲ್ಲಿ ಹೋನಾಡ್ ಹೋರಾಟ ಮಾಡ್ದ, ಹೇಗಿದೆ ಆ ಜಾಗ ಎಲ್ಲವನ್ನೂ ನೋಡ್ಕೊಂಬಂದು ನನಗೆ ಫೋನ್ ಮಾಡ್ತಾಯಿದ್ರು. He is mad after revolutionaries. ಅವರು ಈ ಕಾರ್ಯಕ್ರಮದ ಒಂದು ಕಲ್ಪನೆ ಮಾಡಿದ್ರು. ನಮ್ಮ ನಾಗರಾಜ್ ಅವರ ಹತ್ರ ಯೋಚನೆ ಮಾಡಿದಾಗ ಬಹಳ ಸಂತೋಷ ಆಯಿತು. ನಾವೆಲ್ಲ ಮಾಡಬೇಕಾದ ಕೆಲಸ ಈ ಆಗಸ್ಟ್ ತಿಂಗಳಲ್ಲಿ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಯೋಜಿಸಿದ್ದಾರೆ. ಅವರಿಗೆ ಮತ್ತು ಆರಂಭದಲ್ಲೇ ನಾನು ಹೇಳಿದಾಗೆ ಒಬ್ಬೊಬ್ಬರು ಎಂಥ ಜ್ಞಾನ ನಿಧಿಗಳು ಅಂತಾನೆ ನಾನು ಹೇಳ್ತೀನಿ. ನಮ್ಮ ಬೆಳವಾಡಿ ಮಂಜುನಾಥ್ ಆಗಲಿ, ವಿಮರ್ಶಾ ಶಾಸ್ತ್ರದಲ್ಲಿ ಎತ್ತಿದ ಕೈ, ನಮ್ಮ ಜಿ ಬಿ ಹರಿ, ನಮ್ಮ ಚಕ್ರವರ್ತಿ ಸೂಲೆಬಲಿಯವರು, ಅವ್ರ ಬಗ್ಗೆ ಏನು ಹೇಳಿದ್ರು ಕೂಡ ಸೂರ್ಯನ ಮುಂದೆ ಒಂದು ಚಿಕ್ಕ ದೀಪ ಇಟ್ಟಂಗೆ ಆಗತ್ತೆ. ಅಷ್ಟು ಪ್ರತಿಭಾಶಾಲಿಗಳು ಅವರು. ನಮ್ಮನ್ನೆಲ್ಲ ಹೇಗೆ ಮಾತಿನಲ್ಲಿ ಮುಳುಗಿಸಿದ್ರು ಅನ್ನೋದು ನೀವು ಅದು ನನಗೆ ಆಶ್ಚರ್ಯ ಆಗ್ತು, ಇಷ್ಟೆಲ್ಲ ಇದೆಯಾ ಅಜೇಯದಲ್ಲಿ ಅಂತ. ಆಮೇಲೆ ನಮ್ಮ ಚ ನಮ್ಮ ಹರೀಶ್ ಬಹಳ ಆತ್ಮೀಯರು ನನಗೆ. ನಾನೇನೋ ಎಷ್ಟೋ ಸರ್ತಿ ಸುಮ್ಮನೆ ಹೇಳ್ತಾ ಇದ್ದೆ, ನಿಜವಾಗ್ಲೂ ಹೇಳ್ತಿರ್ತೀನಿ ನಾನು ಗುರುಗಳವರು ಅಂತ. ಹೀಗೆ ಮೂರು ಜನ ರತ್ನಗಳು, ಕನ್ನಡದ ಸಾಹಿತ್ಯ ಕ್ಷೇತ್ರದ ಮೂರು ರತ್ನಗಳು ಇವತ್ತು ನನ್ನ ಪುಸ್ತಕಗಳಲ್ಲಿ ಮಾತಾಡಿರತಕ್ಕಂಥದ್ದು ನನ್ನ ಪರಮ ಸೌಭಾಗ್ಯ. ಇಷ್ಟು ಹೇಳಿ ನಿಮ್ಮೆಲ್ಲರಿಗೂ ಬಹಳ ಶ್ರದ್ಧೆಯಿಂದ ಭಾವಪೂರ್ಣವಾಗಿ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದು ಮಾತಾಡುವಂಥ ಬಾಬು ಕೃಷ್ಣಮೂರ್ತಿಯವರು ಇವತ್ತು ಭಾಗವಹಿಸಿ ಮಾತಾಡಿದ್ದು ನಮ್ಮ ಅತ್ಯಂತ ಹೆಮ್ಮೆಯ ಸಂಗತಿ ಅಂತಲೇ ಭಾವಿಸ್ತೇನೆ. ಮತ್ತು ಇದು ಮಿಥಿಕ್ ಸೊಸೈಟಿಯ ಭಾಗ್ಯ ಅಂತಲೇ ಒಂದು ಉಲ್ಲೇಖಾರ್ಹ ಸಂಗತಿ.